ನಮಸ್ಕಾರ ಎಲ್ಲರಿಗೂ, ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾನು ನಮ್ಮ ಮನೆ ದೇವರಾದಂಥ ದಾನೇಶ್ವರಿ ದೇವಸ್ಥಾನದಲ್ಲಿ ಇದ್ದೀನಿ. ತ್ರಿಕಾಲ ಪೂಜಿತೆಯಾದಂಥ ದಾನೇಶ್ವರಿ ದಾನಮ್ಮ ದೇವಿಯ ಮಹಿಮೆ ಅಪಾರವಾದದ್ದು. ಇಂದು ಇಲ್ಲಿಂದಲೇ ಈ ವಿಡಿಯೋನ ಮಾಡ್ತಿದ್ದೀನಿ. ಇಂದಿನ 12 ರಾಶಿಗಳ ಫಲಾಫಲವನ್ನು ತಿಳಿದುಕೊಳ್ಳುವಂಥ ಸಮಯ. ನಮ್ಮ ಗುರುಗಳಾದಂಥ ಖ್ಯಾತ ಜ್ಯೋತಿಷ್ಯರು, ವಾಸ್ತುತಜ್ಞರು, ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರೂಜಿ ಅವರಿಂದ ತಿಳಿದುಕೊಳ್ಳೋಣ ಬನ್ನಿ.
ಬಂಧುಗಳೇ, ಸಮಸ್ತ ನಾಡಿನ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರನ ಶುಭಾಶಯಗಳು ನಿಮಗೆಲ್ಲರಿಗೂ. ಬಂಧುಗಳೇ, ಈ ದಿನ ತಾರೀಕು 5/4/2025 ಶನಿವಾರ, ಉತ್ತರಾಯಣ, ಶಿಶಿರ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಚೈತ್ರ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ದಿನ ಈ ದಿನ, ಪುನರ್ವಸು ನಕ್ಷತ್ರ ಈ ದಿನ. ಬಂಧುಗಳೇ, ಈ ದಿನ ಶುಭಕಾಲ ಬಂದು 7:30ರಿಂದ 9 ಗಂಟೆವರೆಗೂ, ಸಂಜೆ 4:30ರಿಂದ ಒಂದು ಸಂಜೆ 6 ಗಂಟೆವರೆಗೂ ತುಂಬ ಒಳ್ಳೆಯ ಕಾಲವಿದೆ. ಆ ಕಾಲದಲ್ಲಿ ಪುಣ್ಯಕ್ಷೇತ್ರಗಳಿಗೆ ದರ್ಶನ ಮಾಡ್ತಕ್ಕಂಥದ್ದು, ಗುರುಗಳ ದರ್ಶನ ಮಾಡ್ತಕ್ಕಂಥದ್ದು, ದೇವಾಲಯಗಳ ದರ್ಶನ ಮಾಡ್ತಕ್ಕಂಥದ್ದು, ಗಾಡಿ ಪೂಜೆ ಮಾಡ್ತಕ್ಕಂಥದ್ದು, ಮನೆಯಲ್ಲಿ ಹಾಲು ಉಕ್ಕಿಸ್ತಕ್ಕಂಥದ್ದು ನಿಮಗೆ ತುಂಬ ಒಳ್ಳೆಯದು. ಬಂಧುಗಳೇ, ಈ ದಿನ 12 ರಾಶಿಯವರಿಗೆ ಫಲಾಫಲಗಳು ಯಾವ ರೀತಿ ಇದೆ ನೋಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನೆಲ್ಲ ಪ್ರಾರ್ಥನೆ ಮಾಡುತ್ತಾ 12 ರಾಶಿಯವರಿಗೆ ಗಮನವನ್ನು ಕೊಡೋಣ. ಆ ನಂತರ ಕಡೆಯದಾಗಿ ವೃಶ್ಚಿಕ ಮತ್ತು ಮಕರ ರಾಶಿಯವರಿಗೆ ಈ ದಿನ ಯಾವ ರೀತಿ ಮಾಡಬೇಕು, ಅವ್ರಿಗೆ ಯಾವ ರೀತಿ ಅನುಕೂಲಗಳಾಗ್ತದೆ, ಏನು ಅನುಷ್ಠಾನವನ್ನು ಮಾಡಬೇಕು, ಅದನ್ನು ಖಂಡಿತವಾಗೂ ತಿಳಿಸಿ ಹೇಳ್ತೀನಿ ನಿಮಗೆ. ಬಂಧುಗಳೇ, ಈ ದಿನ 12 ರಾಶಿಯವರಿಗೆ ಯಾವ ರೀತಿ ಇದೆ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಸಂತೋಷದಾಯಕವಾಗಿರ್ತಕ್ಕಂಥದ್ದು, ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ದೂರ ಪ್ರಯಾಣ ಮಾಡ್ತಕ್ಕಂಥದ್ದು, ತೃಪ್ತಿಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಜಯ ಕಟ್ಟಿಟ್ಟ ಬುತ್ತಿ ನಿಮಗೆ ಈ ದಿನ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಒಂದು ಸ್ವಲ್ಪ ಅಚೀವ್ಮೆಂಟ್ ಮಾಡಿ, ಏನಾದರೂ ಒಂದು ಕೆಲಸ ಕಾರ್ಯ ಮಾಡಿ, ಸೋಂಬೇರಿಯಾಗಿ ಕೂತ್ಕೊಳ್ಬೇಡಿ. ಮಿಥುನ ರಾಶಿಯವರಿಗೆ ಕೋಪಕ್ಕೆ ಉದ್ರೇಕಕ್ಕೆ ಮನಸ್ಸನ್ನು ಕೊಟ್ಟು ನೆಮ್ಮದಿ ಹಾಳು ಮಾಡ್ತಕ್ಕಂಥ ದಿನ ಈ ದಿನ. ಅಷ್ಟೊಂದು ಚೆನ್ನಾಗಿಲ್ಲ, ವರ್ಜಿಸಿ ಸ್ವಲ್ಪ ಸಮಾಧಾನ ಆಗಿರಿ. ಕಟಕ ರಾಶಿಯವರಿಗೆ ನೀವು ಬೇರೆಯವರಿಗೆ ಸಂದೇಹಾಸ್ಪದವಾಗಿ ನಡ್ಕೊಳ್ತಕ್ಕಂಥದ್ದು, ಕೋಪಕ್ಕೆ ಮನಸ್ಸು ಕೊಡ್ತಕ್ಕಂಥದ್ದು, ಉದ್ರೇಕಕ್ಕೆ ಒಳಗಾಗ್ತಕ್ಕಂಥದ್ದು ಕಟಕ ರಾಶಿಯವರು ಚೆನ್ನಾಗಿಲ್ಲ. ಸಿಂಹರಾಶಿಯವರಿಗೆ ಕೂಡಿಟ್ಟ ಹಣವನ್ನು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಬೇರೆಯವ್ರಿಗೆ ನೀವು ಬಡ್ಡಿ ರೂಪದಲ್ಲೋ ಇಲ್ಲ ಯಾವುದೋ ರೂಪದಲ್ಲಿ ಹಣವನ್ನು ಕೊಡ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ನೀವೆಲ್ಲಾದ್ರೂ ಪ್ರಯಾಣ ಮಾಡಬೇಕಾದ್ರೆ ಸ್ವಲ್ಪ ಗಾಡಿ ಒಳಗಡೆ ವಾಹನದಲ್ಲಿ ಸ್ವಲ್ಪ ಹುಷಾರಾಗಿ ಪ್ರಯಾಣ ಮಾಡಬೇಕು. ತುಲಾರಾಶಿಯವರಿಗೆ ಈ ದಿನ ಚಂಚಲ ಮನಸ್ಸು ಕೂಡಿರ್ತಕ್ಕಂಥದ್ದು, ಸ್ಥಿರವಾಗಿರಲ್ಲ ನಿಮಗೆ ಮನಸ್ಸು, ಕೋಪಕ್ಕೆ ಮನಸ್ಸನ್ನು ಕೊಡ್ತಕ್ಕಂಥದ್ದು ಈ ದಿನ ತುಂಬ ಚೆನ್ನಾಗಿಲ್ಲ, ವರ್ಜಿಸಿ. 3 ಗಂಟೆ ಗಂಟೆ ಸ್ವಲ್ಪ ಪ್ರಯತ್ನ ಪ್ರಯಾಣವನ್ನು ಸ್ಥಗಿತ ಮಾಡಿ. ವೃಶ್ಚಿಕ ರಾಶಿಯವರಿಗೆ ವಿಳಂಬ ಆಗ್ತಕ್ಕಂಥದ್ದು, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಥರ ಸೋಂಬೇರಿತನ ಆಗ್ತಕ್ಕಂಥದ್ದು, ಯಾವುದು ಕೆಲಸ ಆಗಿಲ್ವಲ್ಲಪ್ಪ ಅಂತ ಫೀಲಿಂಗ್ ಜಾಸ್ತಿ ಆಗ್ತಕ್ಕಂಥ ದಿನ ಈ ದಿನ. ಅದರಿಂದ ಯಾವುದೇ ಕೆಲಸ ಕೈ ಹಾಕ್ಬೇಡಿ, ಆರಾಮಾಗಿದ್ಬಿಡಿ, ಏನು ಮಾಡೋಕ್ಕೆ ಹೋಗ್ಬೇಡಿ. ಧನುಷ್ ರಾಶಿಯವರಿಗೆ ಕೋಪಕ್ಕೆ, ಉದ್ರೇಕಕ್ಕೆ ಒಳಗಾಗ್ತೀರಿ. ನಿಮಗೆ ನೀವೇ ಶಿಕ್ಷೆ ಮಾಡ್ಕೊಳ್ತಕ್ಕಂಥದ್ದು, ನಿಮಗೆ ನೀವೇ ಯೋಚನೆ ಮಾಡ್ಕೊಂಡು ಕೊರಗುವಂಥದ್ದು, ನಾನು ಈ ರೀತಿ ಮಾಡೋದ್ನೆಲ್ಲ ತಪ್ಪು ಅಂತೇಳಿ ಕೊರಗುವಂಥ ಯೋಚನೆ ಮಾಡ್ತಕ್ಕಂಥ ದಿನ ಈ ದಿನ. ಮಕರ ರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ. ಪರಮೇಶ್ವರನ ವಾರ ಆಗಿರೋದ್ರಿಂದ, ನಿಮಗೆ ಅಧಿಪತಿ ಅವನೇ ಆಗಿರೋದ್ರಿಂದ ಈ ದಿನ ನಿಮಗೆ ಸ್ವಲ್ಪ ಮಟ್ಟಿಗೆ ಸುಖಕರವಾಗಿರ್ತಕ್ಕಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ತಾನೆ ಭಗವಂತ. ಕುಂಭರಾಶಿಯವರಿಗೆ ಆದರ್ಶ ಪ್ರೇಯರಾಗಿರ್ತೀರಿ. ಬೇರೆಯವರಿಗೆ ನೀವು ಸಹಾಯಹಸ್ತವನ್ನು ಮಾಡ್ತೀರಿ, ಬೇರೆಯವರಿಗೆ ನೀವು ಕಷ್ಟ ಸುಖದಲ್ಲಿ ಭಾಗಿಯಾಗ್ತೀರಿ. ಮೀನರಾಶಿಯವರಿಗೆ ಈ ದಿನ ಅಷ್ಟೊಂದು ಚೆನ್ನಾಗಿಲ್ಲ. ಸ್ವಲ್ಪ ಪ್ರಯಾಣದಲ್ಲಿ ಸ್ವಲ್ಪ ನಿಧಾನ ಮಾಡಿ, ವಾಹನದಲ್ಲಿ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು, ಮನೆಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಅಸಡ್ಡೆ ತೋರಿಸ್ತಕ್ಕಂಥದ್ದು ಈ ದಿನ. ಹೀಗೆ 12 ರಾಶಿಯವರಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಆರೋಗ್ಯ ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಬಂಧುಗಳೇ, ಆ ಮಲೈ ಮಹದೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳ ಅನುಭವಂತು. ಈ ದಿನ ವೃಶ್ಚಿಕ ರಾಶಿಯವರಿಗೆ ಮತ್ತು ಮಕರ ರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ ಕುಜ ಅಧಿಪತಿ ಆದರೆ ಮಕರ ರಾಶಿಯವರಿಗೆ ಶನಿ ಅಧಿಪತಿ ಆಗ್ತಾನೆ. ವೃಶ್ಚಿಕ ರಾಶಿಯವರು ಈ ದಿನ ಸ್ಕಂದನ ಆಲಯಕ್ಕೆ ಹೋಗಿ ಅಲ್ಲಿ ಕೂಷ್ಮಾಂಡವನ್ನು ದೀಪವನ್ನು ಅಂಟಿಸಿದ್ರೆ ತುಂಬ ಒಳ್ಳೆಯದು ನಿಮಗೆ ಬಂಧುಗಳೇ. ಈ ಅನುಷ್ಠಾನವನ್ನು ಮಾಡ್ಕೊಳ್ಳಿ. ಎರಡೆರಡು ಜೋಡಿ ಬತ್ತಿಗಳನ್ನು ಅಂಟಿಸಿ, ಕೂಷ್ಮಾಂಡ ಅಂದರೆ ಬೂದುಗುಂಬಳಕಾಯಿ, ಅದನ್ನು ಕಟ್ ಮಾಡಿ ಅದರಲ್ಲಿ ಇರ್ತಕ್ಕಂಥ ವೈಟನ್ನೆಲ್ಲ ತೆಗೆದು ಎಳ್ಳೆಣ್ಣೆ ಹಾಕಿ, 1 ಲೀಟ್ರ್ ತಪ್ಪಿದ್ರೆ ಅರ್ಧ ಲೀಟ್ರ್ ಹಾಕಿ, ಜೋಡಿ ಬತ್ತಿಗಳನ್ನು ಹಾಕಿ ಆ ರಾವು ಕಾಲದಲ್ಲಿ ಶನಿವಾರ ದಿನ ಅಂಟಿಸ್ಬಿಟ್ಟು ಬನ್ನಿ. ಎಲ್ಲಿ ಸ್ಕಂದನ ಆಲಯ, ಎಲ್ಲೆಲ್ಲಿ ಸುಬ್ರಹ್ಮಣ್ಯನ ಆಲಯ ಇದೆ ಅಂತ. ಅಕಸ್ಮಾತ್ ಸುಬ್ರಹ್ಮಣ್ಯ ಆಲಯ ಸಿಕ್ಕಿಲ್ಲ ಅಂದ್ರೂ ಅಶ್ವತ್ಥ ವೃಕ್ಷದ ಕೆಳಗಡೆ ಆ ನಾಗರಕಟ್ಟೆ ಅಂತ ಹೇಳ್ತೀವಲ್ಲ, ಆ ಕಟ್ಟೆಯ ಹತ್ತಿರ ಆ ಕುಂಬಳಕಾಯಿದ ದೀಪವನ್ನು ಅಂಟಿಸ್ಬಿಟ್ಟು ಬನ್ನಿ. ಖಂಡಿತ ನಿಮಗೆಲ್ಲ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರಿಗೆ ಈ ದಿನ ಅನುಷ್ಠಾನವನ್ನು ಏನು ಮಾಡಬೇಕು ಅಂತಂದರೆ, ಎಳ್ಳು ಬತ್ತಿಗಳನ್ನು ಅಂಟಿಸ್ಬೇಕು, ಎಳ್ಳೆಣ್ಣೆ ದಾನ ಮಾಡಬೇಕು, ಸ್ವಾಮಿಗೆ ಎಳ್ಳೆಣ್ಣೆ ಮಜ್ಜನವನ್ನು ಮಾಡ್ತಕ್ಕಂಥದ್ದು. ಆ ಪ್ರಧಾನ ಅರ್ಚಕರಿಗೆ ಹರಳೆಣ್ಣೆ ಎಳ್ಳೆಣ್ಣೆಯನ್ನು ಕೊಟ್ಟು ಅಲ್ಲಿ ಮಜ್ಜನ ಮಾಡಿ ಸ್ವಾಮಿಗೆ ಲೇಪನ ಮಾಡಿ ಅಂತೇಳಿ ಮಾಡಿಸಿ, ಖಂಡಿತ ಒಳ್ಳೆಯದಾಗುತ್ತೆ. ಅಲ್ಲಿ ನೀವು ಒಂದು ಅನುಷ್ಠಾನವನ್ನು ಮಾಡಿ, ಅಂದರೆ ಪ್ರಾರ್ಥನೆಯನ್ನು ಮಾಡಿ, ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಮ್ಮ ಜೀವನದಲ್ಲಿ ಈ ವರ್ಷ ಆದ್ರೂ ನಮಗೆ ಕುಟುಂಬದಲ್ಲಿ ನೆಮ್ಮದಿ ಕೊಡಪ್ಪ ಭಗವಂತ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ ಆ ಶನೈಶ್ಚರನಲ್ಲಿ. ಖಂಡಿತವಾಗಿ ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ಇಂದಿನ 12 ರಾಶಿಗಳಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ. ನಿಮ್ಗೆ ಏನಾದ್ರು ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡಬಹುದು. ಈ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನು ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.